ಜೀವಮಾನದಲ್ಲಿ ಒಂದು ಮದುವೆ ಆಗುವುದು ಅದು ಗಡ್ಡದ್ದು ಆಗಬೇಕು ಎಂದು ಭಾವಿಸುವವರ ಜನಸಂಖ್ಯೆ ಭಾರತದಲ್ಲಿ ದೊಡ್ಡದಿದೆ. ಅವರು ಅಷ್ಟೊಂದು ಗಡ್ಡದ್ದು ಮಾಡಿದರು ನಾವು ಅದಕ್ಕೆ ಸರಿಸಮಾನವಾಗಿ ಮಾಡಬೇಕು ಎಂದು ಹೋಲಿಕೆ ಮಾಡಿ ಮದುವೆ ವ್ಯವಸ್ಥೆ ಮಾಡುವವರ ಸಂಖ್ಯೆಯೂ ಅಷ್ಟೇ ದೊಡ್ಡದಿದೆ. ಮದುವೆ ಎಂದರೆ ತಂದೆ ತಾಯಿಯವರಿಗೆ ಜೀವಮಾನದ ಸಂಪಾದನೆ ಖರ್ಚು ಮಾಡಿ ಮಾಡುವ ಸಮಾರಂಭ. ಆದರೆ ಎಲ್ಲರ ಪರಿಸ್ಥಿತಿ ಗಡ್ಡದ್ದು ಮಾಡುವಷ್ಟು ಆರ್ಥಿಕವಾಗಿ ಗಟ್ಟಿ ಇರೋದಿಲ್ಲ. ಅಂಥವರಿಗೆ ನೆರವಾಗುವುದಕ್ಕೆಂದೇ ಮದುವೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳಿಗೆ ಸಭಾಂಗಣ ಉಚಿತ ಎಂಬ ಸೇವೆಯನ್ನು ಪ್ರಾರಂಭಿಸಲಾಗಿದೆ. ಈ ಸೇವೆ ಹಲವರಿಗೆ ಉಪಯುಕ್ತ.
ಮದುವೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳಿಗೆ ದೊಡ್ಡ ಮಟ್ಟದ ಹಣದ ವ್ಯವಸ್ಥೆ ಮಾಡಬೇಕಾಗತ್ತೆ. ಕಲ್ಯಾಣ ಮಂಟಪದ ದುಬಾರಿ ವೆಚ್ಚ ಕೆಲವೊಮ್ಮೆ ಭಾರಿ ಹೊರೆಯಾಗುವುದು ಇದೆ. ಆದರೆ ಮಂಗಳೂರಿಗೆ ಸಮೀಪದಲ್ಲಿ ಸುಸಜ್ಜಿತ ಸಭಾಂಗಣವೊಂದನ್ನ ಮದುವೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಇದು ಮಂಗಳೂರಿನ ತಲಪಾಡಿಯ ದೇವಿಪುರದಲ್ಲಿರುವ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬಳಿಯಲ್ಲಿರುವ ಶ್ರೀ ದುರ್ಗಾ ಧ್ಯಾನ ಮಂದಿರ. ಈ ದುರ್ಗಾ ಧ್ಯಾನ ಮಂದಿರದಲ್ಲಿ ಮದುವೆ ಸೇರಿದಂತೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ನಡೆಸುವುದಿದ್ರೆ ಸಭಾಂಗಣ ಉಚಿತವಾಗಿ ನೀಡಲಾಗುತ್ತದೆ. ಈ ಸಭಾಂಗಣ ಇರುವುದು ಕೇರಳ ಕರ್ನಾಟಕ ಗಡಿಭಾಗದಲ್ಲಿರುವ ದೇವಿಪುರದಲ್ಲಿ. ಈ ಧ್ಯಾನ ಮಂದಿರದಲ್ಲಿ ಸ್ಥಳೀಯರು ಮಾತ್ರವಲ್ಲದೆ ದೂರದ ಊರಿನವರು ಬಂದು ಕಾರ್ಯಕ್ರಮ ಮಾಡ್ತಾರೆ. ಇಲ್ಲಿ ಕಾರ್ಯಕ್ರಮಕ್ಕೆ ಸಭಾಂಗಣ ಸಂಪೂರ್ಣ ಉಚಿತವಾಗಿದೆ. ಯಾವುದೇ ಜಾತಿ ಧರ್ಮ, ಶ್ರೀಮಂತ ಬಡವರೆನ್ನುವುದನ್ನ ನೋಡದೆ ಉಚಿತವಾಗಿ ನೀಡಲಾಗುತ್ತಿದೆ. ಆದರೆ ಈ ಸಭಾಂಗಣದಲ್ಲಿ ಕೇವಲ ಸಸ್ಯಾಹಾರ ಮಾತ್ರ ಮಾಡಬೇಕಾಗತ್ತೆ. ಸಭಾಂಗಣದಲ್ಲಿ ವೇದಿಕೆಯಲ್ಲಿ ವಧುವರರಿಗೆ ವಿಶೇಷ ಆಸನ ಇರುತ್ತೆ. ಆರ್ನೂರು ಆಸನ, ವಧುವರರ ಡ್ರೆಸ್ಸಿಂಗ್ ರೂಮ್, ಪ್ರತ್ಯೇಕ ಎರಡು ರೂಮ್, ಫ್ಯಾನ್, ಊಟದ ಹಾಲ್, ಅಡುಗೆ ಹಾಲ್, ಅಡುಗೆ ಪಾತ್ರೆಗಳ ವ್ಯವಸ್ಥೆ ಮಾಡಲಾಗಿದೆ. ಇವೆಲ್ಲವನ್ನ ಸಂಪೂರ್ಣ ಉಚಿತವಾಗಿ ಬಳಸಬಹುದು. ಮದುವೆ ಕಾರ್ಯಕ್ರಮಕ್ಕೆ ಜನರೇಟರ್ ಬಳಸುವುದಿದ್ರೆ ಮತ್ತು ಸ್ವಚ್ಛತಾ ಕಾರ್ಯಕ್ಕೆ ಮಾತ್ರ ನಾಲ್ಕು ಸಾವಿರ ರೂಪಾಯಿ ಪಾವತಿಸಬೇಕಾಗತ್ತೆ. ದೇವಿಪುರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕ ಗಣೇಶ್ ಭಟ್ ಅವರು ತಮ್ಮ ವೈಯಕ್ತಿಕ ನೆಲೆಯಿಂದ ಈ ಸಭಾಂಗಣ ನಿರ್ಮಿಸಿದ್ದಾರೆ. ದೇವಸ್ಥಾನದ ಟ್ರಸ್ಟಿ ರಾಮ್ ಮನೋಹರ್ ರೈ ಅವರು ಗಣೇಶ್ ಭಟ್ ಅವರಲ್ಲಿ ಉಚಿತ ಕಲ್ಯಾಣ ಮಂಟಪ ಮಾಡುವಂತೆ ಮಾಡಿದ ನಿವೇದನೆ ಹಿನ್ನೆಲೆಯಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿ ಗಣೇಶ್ ಭಟ್ ಅವರು ಈ ಸಭಾಂಗಣ ನಿರ್ಮಿಸಿದ್ದಾರೆ. ಈ ಸಭಾಂಗಣಕ್ಕೆ ಮಾಡಿರುವ ಸಾಲ ಪೂರ್ಣಗೊಂಡ ನಂತರ ಇದನ್ನ ದೇವಸ್ಥಾನಕ್ಕೆ ಸಮರ್ಪಿಸಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಆರಂಭವಾದ ಈ ಕಲ್ಯಾಣ ಮಂಟಪದಲ್ಲಿ ಈಗಾಗಲೇ ಹಲವು ಮದುವೆ, ಉಪನಯನ, ಉತ್ತರ ಕ್ರಿಯೆ, ವೈಕುಂಠ ಸಮಾರಾಧನೆ ಮೊದಲಾದ ಕಾರ್ಯಕ್ರಮಗಳು ನಡೆದಿವೆ. ಇವೆಲ್ಲದಕ್ಕೂ ಉಚಿತವಾಗಿ ನೀಡಲಾಗಿದೆ. ಮುಂದೆಯೂ ಸಂಪೂರ್ಣವಾಗಿ ಉಚಿತವಾಗಿ ನೀಡಲಾಗುತ್ತದೆ. ಈ ಬಗ್ಗೆ ಮಾತನಾಡಿದ ಗಣೇಶ್ ಭಟ್ ಅವರು, ರಾಮ್ ಮನೋಹರ್ ಶೆಟ್ಟಿ ಅವರು ತಿಳಿಸಿದಂತೆ ಇಲ್ಲಿ ಈ ಉಚಿತ ಸಭಾಂಗಣ ನಿರ್ಮಿಸಲಾಗಿದೆ. ಈ ಸಭಾಂಗಣವನ್ನ ಮುಂದೆ ದೇವಸ್ಥಾನಕ್ಕೆ ಸಮರ್ಪಿಸಲಾಗುವುದು. ಸಸ್ಯಾಹಾರ ಭೋಜನ ಮಾಡುವ ಯಾರಿಗೂ ಯಾವ ಭೇದ ಭಾವ ಇಲ್ಲದೆ ಮದುವೆ ಮೊದಲಾದ ಸಮಾರಂಭಕ್ಕೆ ಉಚಿತವಾಗಿ ನೀಡಲಾಗುವುದು ಎಂದರು.
ನಾವು ನಮ್ಮ ದೇವಸ್ಥಾನದ ಆಡಳಿತೆಯ ವ್ಯವಸ್ಥೆಯನ್ನು ವಹಿಸಿಕೊಂಡಂತಹ ರಾಮನಾಯರಯ್ಯವರ ಅಪೇಕ್ಷೆಯಂತೆ ಪ್ರಮುಖರಿದ್ದುಕೊಂಡು ಅವರ ಮನೆಯಲ್ಲಿ ನಿಶ್ಚಯಿಸಿದಂತೆ ನೀವೊಂದು ಆದಷ್ಟು ಶೀಘ್ರವಾಗಿ ದೇವಸ್ಥಾನದ ಹತ್ತಿರದಲ್ಲಿ ಒಂದು ಮದುವೆಯ ಛತ್ರವನ್ನು ನಿರ್ಮಾಣ ಮಾಡಿಕೊಂಡು ಇದನ್ನು ಸಮಾಜಕ್ಕೆ ಅರ್ಪಣೆ ಮಾಡಬೇಕು ಅಂತ ನನ್ನಲ್ಲಿ ಅಪೇಕ್ಷೆ ಪಟ್ಟಾಗ ನಾನು ಕಷ್ಟ ಆದೀತು. ಈ ವ್ಯವಸ್ಥೆ ದೇವಸ್ಥಾನದ ವತಿಯಲ್ಲಿ ಇರುವ ಕಾರಣ ನಾನು ಪ್ರತ್ಯೇಕ ಮಾಡಿದರೆ ದೇವಸ್ಥಾನಕ್ಕೆ ವಿರುದ್ಧವಾಗಿ ವರ್ತಿಸಿದಂತೆ ಆಗ್ತದೆ ಅಂತ ಹೇಳುವಾಗ, ನೀವು ಯಾವತ್ತಿಗೂ ನಿಮ್ಮ ಮನೆಯವರು, ನೀವು ನಿಮ್ಮ ಹಿರಿಯರು ದೇವರ ವಿರುದ್ಧವಾಗಿ ವರ್ತಿಸಿದ ಇತಿಹಾಸವೇ ಇಲ್ಲ. ನೀವು ಆ ಕರ್ತವ್ಯವನ್ನು ಆದಷ್ಟು ಶೀಘ್ರವಾಗಿ ಮಾಡಿ ತಲಪಾಡಿ ದೇವರಿಗೆ ಒಪ್ಪಿಸಿ ಊರ ಜನರಿಗೆ ಉಚಿತವಾಗಿ ಕೊಡಬೇಕು ಅಂತ ಅವರು ಅಪೇಕ್ಷೆ ಪಟ್ಟಾಗ ನಾನು ಅವರ ಮಾತಿಗೆ ಸೋತು ಹೋಗಿ ಈ ವ್ಯವಸ್ಥೆಯನ್ನು ಒಪ್ಪಿಕೊಂಡೆ. ನಂತರದಲ್ಲಿ ನನಗೊಂದು ಇದಾಯಿತು. ಯಾಕೆಂತ ಹೇಳಿದ್ರೆ ಇಷ್ಟೊಂದು ದೊಡ್ಡ ವ್ಯವಸ್ಥೆಯನ್ನು ನಮ್ಮಲ್ಲಿ ಅಪೇಕ್ಷೆ ಪಡಬೇಕಿದ್ದರೆ ಆ ಎಲ್ಲ ಸಂಪತ್ತು ಕೂಡ ಈ ಮೂರು ಗ್ರಾಮದವರ ತಲಪಾಡಿ ದೇವರ ಸಂಪತ್ತು. ಇದನ್ನು ನಾನು ಈ ಛತ್ರದ ವ್ಯವಸ್ಥೆಯನ್ನು ಬ್ಯಾ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ನಾನು ಸ್ವಲ್ಪ ಹಣವನ್ನೆಲ್ಲ ತೆಕ್ಕೊಂಡಿದ್ದೇನೆ ಲೋನ್ ಮುಖಾಂತರವಾಗಿ. ಅದನ್ನು ಮುಗಿಸಿ ಆದಷ್ಟು ಶೀಘ್ರವಾಗಿ ಮುಗಿಸಿ ಈ ಪೂರ್ತಿ ಜಾಗ ಸಹಿತವಾಗಿ ಛತ್ರವನ್ನು ತಲಪಾಡಿ ದೇವರಿಗೆ ಒಪ್ಪಿಸಬೇಕು ಅಂತ ನಾನು ದೊಡ್ಡ ಅಪೇಕ್ಷೆ ಅಪೇಕ್ಷೆ ಇಟ್ಟುಕೊಂಡಿದ್ದೇನೆ. ಅದನ್ನು ಆದಷ್ಟು ಶೀಘ್ರ ನಮ್ಮ ಕೈಯಲ್ಲಿ ಆ ತಲಪಾಡಿ ದೇವರು ಈ ಮೂರು ಗ್ರಾಮದ ಸಹಿತವಾಗಿ ಸ್ವೀಕಾರ ಮಾಡಲಿ ಅಂತ ನಾನು ದೇವರ.